ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕಳೆದ ವಾರ ಕ್ರಾಶ್ ಆಗಿದ್ದಂಥ ಒಂದು ಕಂಪನಿಯ ಬಗ್ಗೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಬಹುಶಃ ಈ ಪಾಸಿಟಿವ್ ನ್ಯೂಸ್ ಸೋಮವಾರ ಸ್ಟಾಕ್ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವ ಕಂಪನಿ, ಯಾರು ಪಾಸಿಟಿವ್ ನ್ಯೂಸ್ ಅನ್ನು ಕೊಟ್ಟಿರೋದು, ಹಾಗೆ ಆ ಪಾಸಿಟಿವ್ ಸುದ್ದಿ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಅದನ್ನು ನಾವು ತಿಳ್ಕೊಳ್ಳೋಣ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತಂದ್ರೆ indusind bank. IndusInd bank ನ ಪರ್ಫಾರ್ಮೆನ್ಸ್ ಅನ್ನ ನೀವು ನೋಡಿದ್ದೀರಿ, ಯಾಕಂದ್ರೆ ನಾನು ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ಯಾಕೆ ಕ್ರಾಶ್ ಆಯ್ತು ಅಂತ. ಒಂದೇ ದಿನ ಅಂದ್ರೆ ಹತ್ತನೇ ತಾರೀಕು ಅನ್ಸುತ್ತೆ, ಅಂದ್ರೆ ಲಾಸ್ಟ್ ಸೋಮವಾರ ಇಪ್ಪತ್ತೇಳು ಪರ್ಸೆಂಟ್ ಸ್ಟಾಕ್ ಕ್ರಾಶ್ ಆಗಿತ್ತು ಒಂದೇ ದಿನ. ಅಷ್ಟು ದೊಡ್ಡ ಮಟ್ಟದ ಕ್ರಾಶ್ ಕಂಡು ಬರ್ಲಿಕ್ಕೆ Big Breaking News ಕೂಡ ಕಾರಣ ಆಗಿತ್ತು. ಅದನ್ನ ಸ್ವತಃ ಕಂಪನಿಯೇ ಕೊಟ್ಟಿದ್ದಂತಹ ಬ್ರೇಕಿಂಗ್ ನ್ಯೂಸ್ ಅದು ಆ ರೀತಿ ದೊಡ್ಡ ಮಟ್ಟದಲ್ಲಿ ಸ್ಟಾಕ್ ಕ್ರಾಶ್ ಆಗ್ಲಿಕ್ಕೆ ಕಾರಣ ಆಗಿತ್ತು. ಈಗ indusind bank ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಈ ಅಪ್ಡೇಟ್ ಅನ್ನ ಕೊಟ್ಟಿರೋದು ಆರ್ ಬಿ ಐ, ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಖಂಡಿತ ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಬಹುಶಃ ಮೊನ್ನೆ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗಿತ್ತು ಅದು ಪಾಸಿಟಿವ್ ಕೂಡ ತಿರುಗ್ಬೋದು ಸೋಮವಾರ. ಬಟ್ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಹಿಂಗೆ ಆಗುತ್ತೆ ಅಂತ ಖಂಡಿತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ ಮಾರ್ಕೆಟ್ ಅಲ್ಲಿ. ಬಟ್ ಆರ್ ಬಿ ಐ ಕೊಟ್ಟಿರುವಂತಹ ಸುದ್ದಿ ಅಂತೂ ಪಾಸಿಟಿವ್ ಇದೆ. ಹಾಗಾದ್ರೆ ಆ ಸುದ್ದಿ ಏನು ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಕಳೆದ ವಾರ ನೋಡ್ಬೋದು, ಜಸ್ಟ್ ಫೈವ್ ಡೇಸ್ ಚಾರ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಹತ್ತನೇ ತಾರೀಕು, ಎಸ್ಪೆಷಲಿ ಹನ್ನೊಂದನೇ ತಾರೀಕು ಸ್ಟಾಕ್ ಕ್ರಾಶ್ ಆಗಿರೋದು, ಹತ್ತನೇ ತಾರೀಕಲ್ಲ. ಹತ್ತನೇ ತಾರೀಕು ಅಪ್ಡೇಟ್ ಬಂದಿದೆ, ಹನ್ನೊಂದನೇ ತಾರೀಕು ಸ್ಟಾಕ್ ಕ್ರಾಶ್ ಆಗಿತ್ತು. ನೋಡೋದು ಒಂಬೈನೂರು ರೂಪಾಯಿ ರೇಂಜಲ್ಲಿ ಇದ್ದಂತಹ stock twenty seven percent crash ಆಯಿತು. ಆನಂತರ ಸ್ವಲ್ಪ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು. ಓವರ್ ಆಲ್ ಈಗಲೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಜಸ್ಟ್ ಫೈವ್ ಡೇಸ್ ಅಲ್ಲಿ. ಹಾಗಾದ್ರೆ ಬಂದಿರುವಂತಹ ಸುದ್ದಿ ಏನು, ಆರ್ ಬಿ ಐ ಏನು ಅಪ್ಡೇಟ್ ಅನ್ನ ಕೊಟ್ಟಿದೆ ಕಂಪನಿಗೆ ಸಂಬಂಧಪಟ್ಟಂತೆ ಅಂತ ನೋಡಿದ್ರೆ ನೋಡ್ಬೋದು, IndusInd Bank well capitalised, financial position remains satisfactory R B I. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ಏಕೆಂತಂದ್ರೆ ಇದನ್ನ ಕಂಪನಿ ಹೇಳಿದ್ರೆ ಅಷ್ಟು ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇರ್ಲಿಲ್ಲ. ಬಟ್ ಕಂಪನಿಯ ಬಗ್ಗೆ ಆರ್ ಬಿ ಐ ಹೇಳ್ತಾ ಇದೆ indusind bank well capitalised ಅಂದ್ರೆ ಇದರ ಪರಿಸ್ಥಿತಿ ಚೆನ್ನಾಗಿದೆ ಅಂತಾನೆ ಅರ್ಥ. ಹಾಗೆ ಫೈನಾನ್ಷಿಯಲ್ ಪೊಸಿಷನ್ ರಿಮೈನ್ಸ್ ಸ್ಯಾಟಿಸ್ಫ್ಯಾಕ್ಟರಿ, ಇದರ ಫೈನಾನ್ಷಿಯಲ್ ಪೊಸಿಷನ್ ಏನಿದೆ ಅದು ಕೂಡ ಸ್ಯಾಟಿಸ್ಫ್ಯಾಕ್ಟರಿ ಲೆವೆಲ್ ಅಲ್ಲಿ ಇದೆ ಅನ್ನುವಂತ ಮಾತನ್ನ ಆರ್ ಬಿ ಐ ಹೇಳಿದೆ. ನೋಡ್ಬೋದು, the R B I statement follows concerns arising from recent developments related to the IndusInd Bank. ಇತ್ತೀಚಿನ ಡೆವಲಪ್ಮೆಂಟ್ಸ್ ಏನಿದೆ indusind bank ಅಲ್ಲಿ ಕಂಡು ಬಂತದ್ದು, ಇಂತಹ ಸಂದರ್ಭದಲ್ಲಿ ಈ ರೀತಿಯ ಸುದ್ದಿ ಖಂಡಿತ ತುಂಬಾ ಒಳ್ಳೆ ಸುದ್ದಿ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಸ್ಯಾಟಿಸ್ಫ್ಯಾಕ್ಟರಿ ಲೆವೆಲ್ ಅಲ್ಲಿ ಇದೆ ಫೈನಾನ್ಷಿಯಲ್ ಪೊಸಿಷನ್ ಅಂತ ಆರ್ ಬಿ ಐ ಹೇಳಿದೆ. ಅದಕ್ಕೆ ಸಾಕಷ್ಟು ಪಾಯಿಂಟ್ಸ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದನ್ನ ನೋಡೋಣ. ನೋಡ್ಬೋದು, Reserve Bank of India issued a statement addressing speculation regarding IndusInd Bank Limited, stating that the bank remains well capitalised and the financially position remains satisfactory. So ಯಾಕೆ ಸ್ಯಾಟಿಸ್ಫ್ಯಾಕ್ಟರಿ ಇದೆ ಅಂತ ಹೇಳ್ತಾ ಇದೆ ಅಂದ್ರೆ ನೋಡೋದು, according to R B I, ಇದು ಬ್ಯಾಂಕ್ನ ಪ್ರಕಾರ ಅಲ್ಲ, ಆರ್ ಬಿ ಐನ ಪ್ರಕಾರ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಕಾರ, IndusInd Bank reported a capital adequacy ratio of sixteen point four six percent and a provision coverage ratio of seventy point two percent for the quarter that ended December thirty first twenty twenty four. ಅಂದ್ರೆ ಕ್ಯೂ ತ್ರೀ ಪ್ರಕಾರ ಕಾರ್ ರೇಷಿಯೋ ನೋಡಬಹುದು, ಸಿಕ್ಸ್ಟೀನ್ ಪಾಯಿಂಟ್ ಫೋರ್ ಸಿಕ್ಸ್ ಇದೆ. ಹಾಗೆ ಪ್ರಾವಿಷನ್ ಕವರೇಜ್ ರೇಷಿಯೋ ಅಥವಾ ಪಿ ಸಿ ಆರ್ ಅಂತ ಏನ್ ಕರೀತಾರೆ, ಸೆವೆಂಟಿ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಹಾಗೆ the bank also maintained liquidity coverage ratio L C R hundred and thirteen percent as of March nine twenty twenty five. March ಒಂಬತ್ತರ ಪ್ರಕಾರ hundred and thirteen percent L C R ಅನ್ನ ಮೇಂಟೈನ್ ಮಾಡ್ತಿದೆ ಲಿಕ್ವಿಡಿಟಿ ಕವರೇಜ್ ರೇಷಿಯೋನ. ಇದು ನೋಡಬಹುದು, exceeding the regulatory requirement of hundred percent. Hundred percent ಅನ್ನ ಎಲ್ ಸಿ ಆರ್ ಮೇಂಟೈನ್ ಮಾಡ್ಬೇಕು ಇವರು, but hundred and thirteen percent ಇದೆ ಅಂತಂದ್ರೆ ರೆಗ್ಯುಲೇಟರಿ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕಿಂತ ಜಾಸ್ತಿನೇ ಇದೆ ಲಿಕ್ವಿಡಿಟಿ ಕವರೇಜ್ ರೇಷಿಯೋ. ಸೊ ಈ ಎಲ್ಲ ಪಾಯಿಂಟ್ಸ್ ಅನ್ನ ಚೆಕ್ ಮಾಡಿದ ನಂತರ ಆರ್ ಬಿ ಐ ಈ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದೆ. ಇದು ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು, ಎಸ್ಪೆಷಲಿ ಇತ್ತೀಚೆಗೆ ಸ್ಟ್ರಗಲ್ ಮಾಡ್ತಿರುವಂತ indusind bank ಅಲ್ಲಿ, ಎಸ್ಪೆಷಲಿ ಲಾಸ್ಟ್ ವೀಕ್ ಇಂದ. ಇನ್ನು ನೋಡಬಹುದು, as per auditor reviewed financial results of the bank for the quarter ended December thirty first twenty twenty four, the bank has maintained comfortable capital adequacy ratio. Same ಮೇಲ್ಗಡೆ ಏನೋದಿದ್ವಿ ಅದೇ ಇದೆ, ಕಂಫರ್ಟಬಲ್ ಕಾರ್ ರೇಷಿಯೋ ಇದೆ, ಹಾಗೆ ಪ್ರಾವಿಷನ್ ಕವರೇಜ್ ರೇಷಿಯೋ ಕೂಡ ಚೆನ್ನಾಗಿದೆ. ಇನ್ನು ಎಲ್ ಸಿ ಆರ್ ಅಲ್ಲೂ ಕೂಡ ಆರ್ ಬಿ ಐ ರಿಕ್ವೈರ್ಮೆಂಟ್ ಏನಿದೆ ಅದಕ್ಕಿಂತ ಜಾಸ್ತಿನೇ ಮೇಂಟೈನ್ ಮಾಡಿದೆ ಅನ್ನುವಂತ ಮಾತನ್ನ ಹೇಳಿದೆ. ಜೊತೆಗೆ basis the disclosures available in public domain, the bank has already engaged in external audit team to comprehensively review their current systems. ಈಗಾಗಲೇ ಎಕ್ಸ್ಟರ್ನಲ್ ಆಡಿಟ್ ಟೀಮ್ ಅನ್ನು ಕೂಡ ಬ್ಯಾಂಕ್ ಅಪಾಯಿಂಟ್ ಮಾಡಿಕೊಂಡು ಇಲ್ಲಿರುವಂತಹ ಡಿಫರೆನ್ಸಸ್ ಏನಿತ್ತು ಅದನ್ನ ಅಧ್ಯಯನ ನಡೆಸ್ತಾ ಇದೆ, ರಿವ್ಯೂ ಮಾಡ್ತಾ ಇದೆ, ಅದನ್ನು ಕೂಡ ಆರ್ ಬಿ ಐ ಹೇಳಿದೆ. ಜೊತೆಗೆ the board and management have been directed by Reserve Bank to have the remedial action completed fully during the current quarter viz Q four twenty twenty five. ಅಂದ್ರೆ Q four twenty twenty five ಏನಿದೆ ಇದರಲ್ಲೇ ರೆಮಿಡಿಯಲ್ ಆಕ್ಷನ್ ಅನ್ನು ಕೂಡ ತಗೊಳ್ಳಿಕ್ಕೆ ಆರ್ ಬಿ ಐ ಮ್ಯಾನೇಜ್ಮೆಂಟ್ಗೆ ಹಾಗೂ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಡೈರೆಕ್ಟ್ ಮಾಡಿದೆ. ಈಗ ಯಾಕೆ ಇಲ್ಲಿ ಸಮಸ್ಯೆ ಆಗಿತ್ತು ಅಂತ ನಿಮಗೆ ಗೊತ್ತಿದೆ. ಇನ್ ಕೇಸ್ ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂತಂದ್ರೆ ನಾನು ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕಂಪನಿಯ ಡಿರವೇಟಿವ್ಸ್ ಪೋರ್ಟ್ಫೋಲಿಯೋ ಏನಿತ್ತು ಅಲ್ಲಿ ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿತ್ತು, ಅಂದ್ರೆ ವ್ಯತ್ಯಾಸಗಳು ಕಂಡು ಬಂದಿತ್ತು. ಕಂಪನಿ ಲೆಕ್ಕಾಚಾರಗಳೇನಿತ್ತು ಅಲ್ಲಿ ವ್ಯತ್ಯಾಸಗಳಾಗಿ ಸುಮಾರು ಸಾವಿರದ ಐನೂರಿಂದ ಎರಡು ಸಾವಿರ ಕೋಟಿ ಕಂಪನಿಗೆ ಡಿಫರೆನ್ಸಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಈ ಡಿಫರೆನ್ಸಸ್ ಅನ್ನ ಮುಂದಿನ ದಿನಗಳಲ್ಲಿ ಕಂಪನಿ ಪ್ರಾವಿಷನ್ ಅಲ್ಲಿ ತೋರಿಸಬೇಕಾಗುತ್ತೆ, ಪ್ರಾವಿಷನಿಂಗ್ ಮಾಡಬೇಕಾಗುತ್ತೆ. ಈ ಒಂದು ಡಿಫರೆನ್ಸಸ್ ಕಂಪನಿಯ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು ಲಾಸ್ಟ್ ವೀಕ್. ಯಾಕಂದ್ರೆ ಸ್ವತಃ ಕಂಪನಿನೇ ತನ್ನ ಕಾರ್ಪೊರೇಟ್ ಫೈಲಿಂಗ್ಸ್ ಅಲ್ಲಿ ತಿಳಿಸಿತ್ತು, ನಮ್ಮಲ್ಲಿ ಕಂಡು ಬಂದಿರುವಂತಹ ಡಿರವೇಟಿವ್ ಪೋರ್ಟ್ಫೋಲಿಯೋದ ಡಿಸ್ಕ್ರಿಪೆನ್ಸೀಸ್ ಸಾವಿರದ ಐನೂರಿಂದ ಎರಡ್ ಸಾವಿರ ಕೋಟಿ ವ್ಯತ್ಯಾಸವನ್ನ ಮಾಡ್ತಿದೆ ಅಂತ. ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಕ್ರಾಶ್ ಆಯ್ತು. ಆ ನಂತರ ಕೂಡ ಸೇಮ್ ರೇಂಜ್ ಅಲ್ಲಿ ಸ್ಟ್ರಗಲ್ ಮಾಡ್ತಾ ಇದೆ. ಬಹುಶಃ ಈ ಸುದ್ದಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದ್ರು ಮಾಡಬಹುದು ಸೋಮವಾರ. ಸೊ ಇಲ್ಲೇ ನೋಡಬಹುದು, derivative portfolio which could have an adverse impact of two point three five percent of the bank's net worth as of December twenty twenty four. Two point three five percent net worth impact ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಬ್ಯಾಂಕ್ ಮಾಡಿದೆ. ಇದನ್ನ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಕೋಟಿ ಅನ್ನೋ ಲೆಕ್ಕಾಚಾರಗಳಿದೆ. ಇನ್ ಕೇಸ್ ಬಿಲೋ ಬಂತು ಅಂದ್ರೆ, ಇನ್ ಕೇಸ್ ಒಂದ್ ಸಾವಿರ ಕೋಟಿ ಡಿಫರೆನ್ಸ್ ಬಂತು ಅಥವಾ ಎಂಟುನೂರು ಕೋಟಿ ಬಂತು ಅಥವಾ ಸಾವಿರದ ಇನ್ನೂರು ಕೋಟಿ ಬಂತು ಅಂದ್ರೆ ಅಂತಹ ಸಂದರ್ಭದಲ್ಲೂ ಕೂಡ ಅದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಅಂದ್ರೆ ಕ್ಯೂ ಫೋರ್ ರಿಸಲ್ಟ್ಸ್ ಬಂದಾಗ ಬಹುಶಃ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಎಷ್ಟು ಡಿಸ್ಕ್ರಿಪೆನ್ಸೀಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಷ್ಟು ಬ್ಯಾಂಕ್ ಪ್ರಾವಿಷನ್ ಮಾಡಬೇಕಾಗುತ್ತೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಬಟ್ ಈಗ ಆರ್ ಬಿ ಐ ಕೊಟ್ಟಿರುವಂತಹ ಈ ಅಪ್ಡೇಟ್ ಏನಿದೆ, ಖಂಡಿತ ಇದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ಬೋದು ಕರೆಂಟ್ ನೆಗೆಟಿವ್ ಎನ್ವಿರಾನ್ಮೆಂಟ್ ಅಲ್ಲಿ, ಎಸ್ಪೆಷಲಿ indusind bank ಅಲ್ಲಿ. ಸೊ ನೋಡೋಣ, ಒಂದು ಒಳ್ಳೆ ಸುದ್ದಿಯನ್ನಂತೂ indusind bank ಗೆ ಸಂಬಂಧಪಟ್ಟಂತೆ ಆರ್ ಬಿ ಐ ಕೊಟ್ಟಿದೆ. ಇದೇನಾದ್ರೂ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಕಾರಣ ಆಗುತ್ತಾ ಅಂತ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಒಂದ್ಸಲ ಕಣ್ಣಾಡಿಸೋದಾದ್ರೆ ನೋಡಬಹುದು, ಎರಡ್ ಸಾವಿರದ ಹದಿಮೂರರಿಂದ ಡೇಟಾ ಇದೆ. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ವರ್ಷದಿಂದ ವರ್ಷಕ್ಕೆ ನೋಡಬಹುದು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗ್ತಾ ಇದೆ. Especially last three four years ಅಲ್ಲಿ ಇನ್ನೂ ಒಳ್ಳೆ ಪ್ರಮಾಣದ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಸೇಲ್ಸ್ ಅಲ್ಲಿ, ಅಂದ್ರೆ ರೆವೆನ್ಯೂ ವೈಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಪ್ಸ್ ಅಂಡ್ ಡೌನ್ಸ್ ಇದೆ ನೆಟ್ ಪ್ರಾಫಿಟ್ ಅಲ್ಲಿ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ, ಲಾಸ್ ಅಲ್ಲಿ ಏನಿಲ್ಲ. ರಿಟರ್ನ್ ಆನ್ ಇಕ್ವಿಟಿ ಕೂಡ ಡೀಸೆಂಟ್ ನಂಬರ್ಸ್ ಇದೆ. ಬಟ್ ಸಿ ಎ ಜಿ ಆರ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ನೋಡಬಹುದು ಎಲ್ಲ ನೆಗೆಟಿವ್ ಇದೆ. ಯಾಕೆಂದ್ರೆ ಸ್ಟಾಕ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಮಾಡಿಲ್ಲ. ನಾವು ಕಂಪನಿಯ ಚಾರ್ಟ್ ಅನ್ನ ನೋಡಿದ್ರೆ ಅದು ಅರ್ಥ ಆಗುತ್ತೆ. ನೋಡಬಹುದು ಯಾವ ರೀತಿ ಮೇಲೆ ಹೋಗಿತ್ತು ಅಪ್ ಟು ಎರಡ್ ಸಾವಿರದ ಹದಿನೆಂಟುವರೆಗೂ, ಆನಂತರ ಯಾವ ರೀತಿ ಕ್ರಾಶ್ ಆಯ್ತು, ಮತ್ತೆ ಕಮ್ ಬ್ಯಾಕ್ ಮಾಡ್ತು. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ನಂತರ ಅಗೇನ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ಸ್ಟಾಕ್ ಅಲ್ಲಿ ಇಲ್ಲಿವರೆಗೂ. ಇನ್ನು ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಟಿ ಟಿ ಎಂ ಅಲ್ಲಿ ಮಾತ್ರ ಮೈನಸ್ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ sixteen point two nine percent promoters ಇದ್ದಾರೆ. F I S nearly twenty five percent holding ಇಟ್ಟಿದ್ದಾರೆ. D I S forty two percent holding ಇಟ್ಟಿದ್ದಾರೆ. ಗವರ್ನಮೆಂಟ್ ಕೂಡ zero point three nine percent holding ಇಟ್ಟಿದೆ. ಪಬ್ಲಿಕ್ ಹೋಲ್ಡಿಂಗ್ ಸಿಕ್ಸ್ಟೀನ್ ಪರ್ಸೆಂಟ್ ಇದೆ. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. Almost sixty five sixty six percent F I S D I S A ಹೊಂದಿದ್ದಾರೆ ಇಲ್ಲಿ ಸ್ಟೇಕ್ ಅನ್ನ. ಎಸ್ಪೆಷಲಿ ನೋಡಬಹುದು, ಜೂನ್ ಅಲ್ಲಿ ಟ್ವೆಂಟಿ ನೈನ್ ಪರ್ಸೆಂಟ್ ಇದ್ರು, ಸೆಪ್ಟೆಂಬರ್ಗೆ D I S thirty four percent ಆದ್ರು, ನಂತರ ಡಿಸೆಂಬರ್ಗೆ ಫಾರ್ಟಿ ಟೂ ಪರ್ಸೆಂಟ್. ತುಂಬಾ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅಷ್ಟೇ ಪ್ರಮಾಣದ down performance F I S holding ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಫಾರ್ಟಿ ಟೂ ಇದ್ದವರು ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ forty, thirty eight, thirty four, twenty four, nearly twenty five ಬಂದಿದ್ದಾರೆ. ಇವರು ಮಾರಿರೋದನ್ನ ಎಲ್ಲನೂ ಕೂಡ ಡಿ ಐ ಎಸ್ ತಗೊಂಡಿದ್ದಾರೆ ಕಂಟಿನ್ಯೂಸ್ ಆಗಿ. ಪಬ್ಲಿಕ್ ಹೋಲ್ಡಿಂಗ್ ಅಂತೂ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ, ಅರೌಂಡ್ ಟೂ ಪರ್ಸೆಂಟ್ ಹೆಚ್ಚಾಗಿದೆ ಇತ್ತೀಚಿನ ಕ್ವಾರ್ಟರ್ ಅಲ್ಲಿ. ನೋಡೋಣ, ಸೋಮವಾರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗುತ್ತಾ ಈ ಸುದ್ದಿ ಅಂತ. ಇದರಲ್ಲಿ ಮರುಭೂಮಿಯಲ್ಲಿರುವಂತಹ ಸ್ಟಾಕ್ಗೆ ಓ ಎಸ್ ಎಸ್ ಸಿಕ್ಕಂಗಾಗಿದೆ ಆರ್ ಬಿ I ಇಂದ ಬಂದಿರುವಂತಹ ಈ update. So hope for the best. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.